ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನು ಶ್ವೇತಾ. ಮಹಿಳೆ ಮತ್ತು ಯುವತಿಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಪ್ರಕರಣ ಹೆಚ್ಚಾಗುತ್ತಿರುವ ಹಿನ್ನೆಲೆ ದಾವಣಗೆರೆಯಲ್ಲಿ ವಿದ್ಯಾರ್ಥಿನಿಯರಿಗೆ ಆತ್ಮರಕ್ಷಣಾ ಕಲೆ ತರಬೇತಿಯನ್ನು ನೀಡಲಾಗುತ್ತಿದೆ. ಮಹಿಳೆ ಮತ್ತು ಯುವತಿಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳ ಪ್ರಕರಣಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆ ವಿದ್ಯಾರ್ಥಿನಿಯರಿಗೆ ಆತ್ಮರಕ್ಷಣಾ ಕಲೆ ತರಬೇತಿಯನ್ನು ನೀಡಲಾಗುತ್ತಿದೆ. ದಾವಣಗೆರೆ ನಗರದ ಪೊಲೀಸ್ ಕವಾಯತ್ತು ಮೈದಾನದಲ್ಲಿ ನಾರಿಶಕ್ತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಮಹಿಳೆಯರ ರಕ್ಷಣೆಗಾಗಿ ವಿಶೇಷ ಕಾರ್ಯಕ್ರಮ. ವಿದ್ಯಾರ್ಥಿನಿಯರಿಗೆ ತರಬೇತಿಯಲ್ಲಿ ಕರಾಟೆ ಹಾಗೂ ಮಾರ್ಷಲ್ ಆರ್ಟ್ಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ಪ್ರತಿ ಶನಿವಾರ ಮತ್ತು ಭಾನುವಾರ ಎರಡು ದಿನಗಳು ಈ ತರಬೇತಿ ನಡೆಯಲಿದೆ. ಅಲ್ಲದೆ ಜಿಲ್ಲಾ ಪಂಚಾಯತ್, ಪೊಲೀಸ್ ಇಲಾಖೆ ಹಾಗೂ ವಿವಿಧ ಇಲಾಖೆ ಸಹಯೋಗದಲ್ಲಿ ಆ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದ್ದು, ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಕೌಶಲ್ಯದ ಬಗ್ಗೆ ಜಾಗೃತಿಯನ್ನ ಮೂಡಿಸಲಾಗುತ್ತಿದೆ. ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಕರಾಟೆ ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ.
Four, five, two punch, taekwondo,
ಆತ್ಮರಕ್ಷಣಾ ಕಲೆ ಯಾವುದೇ ಆಗಿರ್ಬೋದು, ಅದು ತನ್ನ ಮಾನಸಿಕ ಮತ್ತು ದೈಹಿಕ ಸಾಮರ್ಥ್ಯವನ್ನು ಹೆಚ್ಚಿಸಲು ಇವತ್ತಿನ ಒಂದು ಪ್ರತಿಕೂಲವಾದ ಸನ್ನಿವೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಬಹಳ ಅತ್ಯಗತ್ಯವಾಗಿ ಬೇಕಾಗಿರುವ ಒಂದು ಆತ್ಮರಕ್ಷಣಾ ಕಲೆ ಆಗಿರುತ್ತೆ.
two, three, four, Three more defense punch, India. One,
Next self defence ಮಕ್ಕಳು.
Six, India. Next blocks, upper blocks, one, two, three, four, two, three, four, five.
ಬ್ಲಾಕ್ಗಳನ್ನ ಕಲಿಸ್ತಾ ಕಲಿತಾ ಇದ್ದಾರೆ ಅವರು, ಬ್ಲಾಕ್ಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಎದುರಾಳಿ attack ಮಾಡಿದಾಗ ಅದನ್ನ ಹೇಗೆ ತನ್ನ ಕೈಯಿಂದ ತಪ್ಪಿಸ್ಕೊಳ್ಳುವ
Next block, outer middle block, one, four, five. Lower block, one, two, three,
down block ಮಾಡ್ತಾ ಇದ್ದಾರೆ ಇಲ್ಲಿ.
ಹ್ಯಾಂಡ್ ಇರುತ್ತಲ್ಲ, ಜಸ್ಟ್ ಎಲ್ಬೋ ಸ್ಟ್ರೈಕ್. ಓಕೆ, ಎರಡು ಹ್ಯಾಂಡ್ ರಿಲೀವ್ ಆಗುತ್ತೆ. ಕೇಳಿಸ್ತಿದ್ಯಾ? ಓಕೆ, ನೆಕ್ಸ್ಟ್ ಅದೇ ಎಲ್ಬೋ ಸ್ಟ್ರೈಕ್ ಅನ್ನ ಹೆಡ್ಡಿ ಹೊಡೀರಿ. Next kick, four movement at a time ಮಾಡ್ಬೋದು. ಗೊತ್ತಾಯ್ತಾ? ಬಿಡಿಸ್ಕೋಬೋದಾ? ನಿಮ್ಮನ್ನ ನೀವು ರಕ್ಷಣೆ ಮಾಡ್ಕೋಬೋದಾ? ಎಸ್.
ಕೆಳಗಿಳಿದು ನಾನು ಹೋಗ್ತಾ ಇದ್ದೆ. ಆಟೋದಲ್ಲಿ ಹೋಗ್ಬೇಕಾದ್ರೆ ಆಟೋ ಡ್ರೈವರ್ ಒಬ್ಬ ಅಣ್ಣ ಇದ್ರು. ಅವರು ಆಟೋದಲ್ಲಿ ಹತ್ತಿಸ್ಕೊಂಡು ಹೋದ್ರು. ಇಲ್ಲ, ಮುಂದೆ ಇದೆ ಮ್ಯಾಮ್ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಚಳ್ಳಕೆರೆ ಮುಂದೆ ಇದೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅಂತ ನಮ್ನ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿದ್ದು ಇನ್ನು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಸ್ವಲ್ಪನೇ ಇತ್ತು. ಆದ್ರೆ ಅವನು ಆಟೋ ರಿವರ್ಸ್ ತಿರುಗಿಸಿದ. ನಾನು ಯಾಕೆ ಅಂತೇಳಿ ಕ್ವಶನ್ ಮಾಡಕ್ ಹೋಗ್ಲಿಲ್ಲ ಸ್ಟಾರ್ಟಿಂಗ್ ಅಲ್ಲಿ. ಅಂದ್ರೆ ಶಾರ್ಟ್ ಕಟ್ ರೂಟ್ಸ್ ಎಲ್ಲ ಗೊತ್ತಿರಿಸಿ ಮಾಡಿದ್ರು. ಅಂದ್ರೆ ನಿಮ್ ಹೆಸರೇನು, ಯಾವೂರಿಂದ, ಹಂಗೆ ನೀವು ಚೆನ್ನಾಗಿದ್ರ ಅಥವಾ ಮಿಸ್ಬಿಹೇವ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ನನ್ ಫುಲ್ ಭಯ ಸ್ಟಾರ್ಟ್ ಆಯ್ತು. ಫೋನ್ ನಮ್ಮಣ್ಣ ಪೊಲೀಸ್ ಇದಾರೆ ಕಲಬುರ್ಗಿಯಲ್ಲಿ, ಅವ್ರಿಗೆ ಫೋನ್ ಮಾಡಿದ ತಕ್ಷಣ ಅವರು ಕಾಲಲ್ಲೆಲ್ಲ ಲೊಕೇಶನ್ ಹಾಕ್ಸಿದ್ರು. ಹಂಗೆ ಫುಲ್ ಭಯ ಆಗ್ತಿದ್ರು. ಲೊಕೇಶನ್ ಹಾಕಿದ ತಕ್ಷಣ ಅವನು ಫುಲ್ ಇನ್ನೂ ಜೋರಾಗಿ ಆಟೋ ಸ್ಟಾರ್ಟ್ ಮಾಡಿದೆ. ಯಾವ ಲೊಕೇಶನ್ ಪೊಲೀಸು ಅಂದ ತಕ್ಷಣ ಆಟೋ ಸ್ಲೋ ಮಾಡ್ದ. ಆದ್ರೂ ಆಟೋ ನಿಲ್ಲಿಸಿಲ್ಲ. ಆದ್ರೂ ನಾನು ಆಟೋದಿಂದ ಜಾಬ್ ಅದ್ರಿಂದ ಜಂಪ್ ಮಾಡಿ ಹತ್ಕೊಂತ ಅಲ್ಲೇ ನಿಂತ್ಕೊಂಡು ಕೈ ಕಾಲೇ ಆಡ್ಲಿಲ್ಲ ನನಗೆ ಅವತ್ತು. ಆದ್ರೆ ಒಬ್ಬ ಗಂಡ ಹೆಂಡತಿ ಬೈಕಲ್ಲಿ ಹೋಗ್ಬೇಕಾದ್ರೆ ಅವ್ರ ಹತ್ರ ಹೇಳ್ಕೊಂಡು ಅವ್ರು ನನ್ನ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಬೈಕಲ್ಲಿ ಕೂರಿಸಿ ಮುಂದೆ ಹೋದ್ರು. ಅವತ್ತಿಂದ ನಾನು ಕರಾಟೆ ಕಲಿಬೇಕಂದ್ರೆ ವಾಶ್ರೂಮ್ ಅಲ್ಲಿ ಹೋಗಿ ಬಚ್ಚಿಟ್ಕೊಂತಿದ್ದೇನೆ ಹಾಸ್ಟೆಲಲ್ಲಿ. ಅವತ್ತಿನ ದಿನ ಆಗಿರೋ ಎಕ್ಸ್ಪೀರಿಯನ್ಸ್ಗೆ ನೆಕ್ಸ್ಟ್ ಡೇ ಹಾಸ್ಟೆಲ್ ಬಂದಾಗ ಕುಬೇರ್ ನಾಯಕ್ ಸರ್ ಯಾವತ್ತು ಬರ್ತಾರೆ ಅಂತ ಮಾರ್ನಿಂಗ್ ಇಂದ ಈವ್ನಿಂಗ್ ವರೆಗೂ ಕಾಯ್ಕೊಂತಿದ್ದೀನಿ ನಾನು. ಆ ಸರ್ ಬಂದ ತಕ್ಷಣ ಕರಾಟೆ ಕಲಿಯಕ್ ಹೋಗಿದ್ದೀನಿ. ಯಾರು ನೆಗ್ಲೆಕ್ಟ್ ಮಾಡ್ಬೇಡ್ರಿ. ನಾನು ಹೇಳ್ತಾ thanks.
Thanks ಅಮ್ಮ.
ನೋಡಿ, ಅವ್ರು ಬಂದು ನನ್ ಹೆಗಲ ಮೇಲೆ ಕೈ ಹಾಕಿ ನನ್ಗೆ ತೊಂದರೆ ಕೊಡಕ್ ಬಂದ್ರು. ಆದ್ರೆ ಕರಾಟೆ ಈ ಒಂದು ಈ ಭಂಗಿಯ ಮೂಲಕ ನಾನು ಎಲ್ಲಿ ಕೂತಿದ್ದೀನೋ ಅಲ್ಲೇ ಕೂತಿದ್ದೀನಿ. ಆದ್ರೆ ಆ ನನ್ಗೆ ತೊಂದರೆ ಕೊಡಬಾರ್ದಂತ ವ್ಯಕ್ತಿ ನನ್ ಕಾಲ್ ಕೆಳಗ್ ಬಿದ್ದಿದ್ದಾರೆ. ಇದೇ ಇದ್ರ ಶಕ್ತಿ. ಈ ಶಕ್ತಿಯನ್ನ, ಈ self defence ಅನ್ನ ನಮ್ಗ ಕುಬೇರ್ ನಾಯಕ್ ಸರ್ ಅವರು ಪ್ರತಿ ವಾರ ಬಂದ್ ಬಂದು ನಮ್.
ಕೇಳಿಸ್ತಿದ್ಯಾ? Come on, left hand middle punch. All punch kiya shot, okay? ಇಲ್ಲಿ ನೋಡಿ, ಫ್ರಂಟ್ ಎಷ್ಟು ಪವರ್ಫುಲ್ ಪಂಚ್ ಹೊಡಿತೀರೋ ಅಷ್ಟೇ ಪವರ್ಫುಲ್ ಆಗಿ ಬ್ಯಾಕ್ ಹಾಕೋಬೇಕು. ಇಲ್ಲಿ ನೋಡಿ, yes, okay, one, okay, three, four, five, six, seven, eight, nine, ten. Right, four, five, six, seven, eight, nine, ten.